ನಮಸ್ತೆ ಎಲ್ಲರಿಗೂ. ಮನುಷ್ಯನಿಗೊಂದು ಹುಚ್ಚಿರ್ಬೇಕಂತೆ. ಆ ಹುಚ್ಚು ದೇಶಪ್ರೇಮವೇ ಯಾಕಾಗಿರಬಾರ್ದು? ಅಂತಹ ದೇಶಪ್ರೇಮದ ಪ್ರಸಂಗವನ್ನು ನಿಮ್ಮ ಮುಂದೆ ಹೇಳ್ತೇನೆ. ಕೋಟಿ ಕೋಟಿ ಹಣ ಇದ್ದರೂ ದೇಶವನ್ನು ಲೂಟಿ ಮಾಡುವ ರಾಜಕಾರಣಿಗಳು, ಅವ್ರ ಜೊತೆ ಇನ್ನಷ್ಟು ಜನ ನಮ್ಮ ಸೈನಿಕರು ಮಾಡಿದಂತಹ ಹೆಮ್ಮೆ ಪಡುವಂತಹ ಕಾರ್ಯಾಚರಣೆಗಳನ್ನು ಅನುಮಾನಿಸುವ ಜನ ಒಂದು ಕಡೆ ಆದರೆ, ಹೊಟ್ಟೆಪಾಡಿಗಾಗಿ ದುಡಿಯುವ ಜನಸಾಮಾನ್ಯರ ದೇಶಭಕ್ತಿ ಮತ್ತು ದೇಶಪ್ರೇಮ ಇನ್ನೊಂದು ಕಡೆ. ಕೈತುಂಬ ಸಂಬಳ, ಹೆಂಡತಿ ಮಕ್ಕಳ ಜೊತೆ ಚೆನ್ನಾಗಿರುವಂಥ ಕೆಲವೊಬ್ಬ ಪೊಲೀಸರು, ಬೀದಿ ಬದಿಯ ವ್ಯಾಪಾರಿಗಳ ಹತ್ರ 10-20 ರೂಪಾಯಿಗೆ ಪೀಡಿಸುವ ಕೆಲವೊಬ್ಬ ಪೊಲೀಸರು ಒಂದು ಕಡೆ ಆದರೆ, ವರ್ಷ ಇಡೀ ದೇಶವನ್ನು ಕಾಯ್ದು ವರ್ಷಕ್ಕೆ ಒಮ್ಮೆ ಹೆಂಡತಿ ಮಕ್ಕಳನ್ನು ನೋಡಲು ಬರುವ ಸೈನಿಕರು, ಸಂಬಳ ಬಿಟ್ಟು ಮತ್ತಿನ್ನೇನು ಬೇಡ ಅನ್ನುವ ಸೈನಿಕರು ಇನ್ನೊಂದು ಕಡೆ. ಅಂತಹ ಒಬ್ಬ ಜನಸಾಮಾನ್ಯ ಹೆಣ್ಣು ಮಗಳು ಮತ್ತು ಒಬ್ಬ ಸೈನಿಕನ ನಡುವೆ ನಡೆದಂತಹ ದೇಶಪ್ರೇಮದ ಒಂದು ದೃಶ್ಯವನ್ನು ನಿಮ್ಮ ಮುಂದೆ ಹೇಳ್ತೇನೆ. ಬೆಂಗಳೂರಿನಲ್ಲಿ MG ರೋಡಿಂದ ಮಾರತಹಳ್ಳಿ ಹೋಗ್ಬೇಕಂದ್ರೆ HAL old airport road ಅಂತ ಹೇಳ್ತೇವೆ. ಆ ರಸ್ತೆ ಬದಿಯಲ್ಲಿ ಎಳ್ನೀರು ಮಾರುವಂಥ ಕೆಲವೊಂದು ಕುಟುಂಬಗಳನ್ನು ನೋಡ್ಬೋದು. ಆ ಕಡೆ ಯಾರಾದರೂ ಹೋಗಿದ್ರೆ ಖಂಡಿತ ಅವರು ನೋಡಿರ್ತಾರೆ. ನಾನು ಕೆಲಸ ಮಾಡುವಂತಹ ಆಫೀಸು ಅಲ್ಲೇ ಓಲ್ಡ್ ಏರ್ಪೋರ್ಟ್ ಹತ್ರನೇ ಇರೋದು, HAL old airport ಹತ್ರ. ನಾನು ಆ ರೋಡಿಂದನೇ ಹೋಗೋದು. ಒಮ್ಮೆ ನಾನು ಎಳ್ನೀರು ಕುಡಿಬೇಕಂತ ನನ್ನ ಟೂ ವೀಲರಲ್ಲಿ ಬದಿಗೆ ನಿಲ್ಲಿಸಿ ಎಳ್ನೀರು ಕುಡಿಬೇಕಂತ ಹೋದೆ. ಮಧ್ಯ ವಯಸ್ಸಿನ ಒಂದು ಹೆಣ್ಮಗಳು ಎಳ್ನೀರು ಮಾರುವಂಥ ಹೆಣ್ಮಗಳ ಹತ್ರ ಹೋದೆ. ಅಲ್ಲಿ ಮುಂಚೆ ನನಗಿನ್ನ ಮುಂಚೆ ಒಬ್ಬ ವ್ಯಕ್ತಿ ಎಳ್ನೀರು ಕುಡಿತಾ ಇದ್ದ. ಆ ವ್ಯಕ್ತಿ ಕ್ಯಾಬ್ ಡ್ರೈವರ್ ಅನಿಸುತ್ತೆ, ಯಾಕಂದರೆ ಅಲ್ಲೇ ಪಕ್ಕದಲ್ಲಿ ನಿಂತಹ Swift Dzire car, yellow board car ನೋಡಿದರೆ ಗೊತ್ತಾಗುತ್ತೆ ಅವರು ಕ್ಯಾಬ್ ಡ್ರೈವರ್ ಇರ್ಬೋದು ಅಂತ. ಆ ಕಡೆಯಿಂದ ಒಬ್ಬ ಸೈನಿಕ ಬಂದ. ಅವರು ಹಾಕಿರುವಂಥ ಯೂನಿಫಾರ್ಮ್ ನೋಡಿದರೆ ಹೇಳ್ಬೋದು ಅವರು ಸೈನಿಕ ಅಂತ. ಆ ಸೈನಿಕ ಬಂದು ಆ ಹೆಣ್ಮಗಳಿಗೆ ಕೇಳಿದ, ಒಂದು ಎಳ್ನೀರು ಕೊಡಿ ಅಂತ ಹಿಂದಿಯಲ್ಲಿ ಕೇಳಿದ. ಆ ಹೆಣ್ಮಗಳಿಗೆ ಅದು ಅರ್ಥ ಆಗಲಿಲ್ಲ. ಆ ಹೆಣ್ಮಗಳು ಅವನನ್ನು ದಿಟ್ಟಿಸಿ ನೋಡ್ತಾ ಇದ್ಲು. ಅವಾಗ ಆ ಕ್ಯಾಬ್ ಡ್ರೈವರ್ ಹೇಳ್ತಾನೆ, ಅವ್ರಿಗೆ ಎಳ್ನೀರು ಬೇಕಂತೆ ಕೊಡಿಯಮ್ಮ ಅಂತ ಹೇಳಿದ. ಆ ಹೆಣ್ಮಗಳು ಆ ಸೈನಿಕನಿಗೆ ಒಂದು ಎಳ್ನೀರು ಕೊಟ್ಟರು. ಎಳ್ನೀರು ಕುಡಿದ ನಂತರ ಆ ಸೈನಿಕ ಅವಳಿಗೆ 100 ರೂಪಾಯಿ ನೋಟನ್ನು ಕೊಡಕ್ಕೆ ಹೋದ. ಅಂದರೆ ಆ ಹೆಣ್ಮಗಳು ಬೇಡ ಅಂತ ತಿರಸ್ಕರಿಸಿದ್ಲು. ಮತ್ತು ಆ ಕ್ಯಾಬ್ ಡ್ರೈವರ್ ಹೇಳಿದ್ಲು, ಅಣ್ಣ ಆ ಹಿಂದಿ ಭಾಷೆಯಲ್ಲಿ ಹೇಳಿ ಅವರಿಗೆ, ಅವರು ಸೈನಿಕರು, ಅವ್ರ ಹತ್ರ ದುಡ್ಡು ತಗೊಂಡ್ರೆ ಆ ಪರಮಾತ್ಮ ನನ್ನ ಮೆಚ್ಚಲ್ಲ, ಚೆನ್ನಾಗಿ ದೇಶ ಕಾಯಕ್ಕೆ ಹೇಳಿ ಅಂತ ಆ ಕ್ಯಾಬ್ ಡ್ರೈವರ್ ಹೇಳಿದರು. ಆ ಕ್ಯಾಬ್ ಡ್ರೈವರ್ ಗಾಬರಿ ಆದ, ಯಾಕಮ್ಮ ಅಂತ ಗಾಬರಿಯಾಗಿ ಆ ಸೈನಿಕರಿಗೆ ಹೇಳ್ತಾನೆ, ಬೇಡ ಅಂತೆ, ನೀವು ಚೆನ್ನಾಗಿ ದೇಶವನ್ನು ಕಾಯ್ಬೇಕಂತೆ, ನಿಮ್ಮ ದುಡ್ಡು ತಗೊಳ್ಳಲ್ಲ ಅಂತ ಹೇಳಿದರು. ಹಿಂದಿಯಲ್ಲಿ ಹೇಳಿದ. ಅವಾಗ ಆ ಸೈನಿಕ ಹೇಳ್ತಾನ, ಇಲ್ಲಮ್ಮ, ನಾನು ಸೈನಿಕ, ದೇಶ ಕಾಯೋದು ನನ್ನ ಕರ್ತವ್ಯ, ಅದಕ್ಕೆ ಸರ್ಕಾರ ನನಗೆ ಸಂಬಳ ಕೊಡುತ್ತೆ, ಬೇಡ ನಿಮ್ಮ ದುಡ್ಡು ಇಟ್ಕೊಳ್ಳಿ ಅಂತ ಕೊಡಕ್ಕೆ ಪ್ರಯತ್ನ ಮಾಡಿದ್ರ. ಆದರೆ ಆ ಹೆಣ್ಮಗಳು ಆ ದುಡ್ಡನ್ನು ಮುಟ್ಲಿಲ್ಲ. ಅವಾಗ ನನ್ನ ಕಣ್ಣು ಮುಂದೆ ಸೈನಿಕರ ಭತ್ಯೆ ಮತ್ತು ಶಸ್ತ್ರಾಸ್ತ್ರಗಳ ದುಡ್ಡನ್ನು ತಿನ್ನುವ ನೀಚ ರಾಜಕಾರಣಿಗಳು ಮತ್ತು 10-20 ರೂಪಾಯಿಗೆ ಬೀದಿ ಬದಿಯ ವ್ಯಾಪಾರಿಗಳನ್ನು ಪೀಡಿಸುವಂಥ ಕೆಲವೊಬ್ಬ ಪೊಲೀಸರು ನನ್ನ ಕಣ್ಣು ಮುಂದೆ ಬಂದರು. ನಮ್ಮ ದೇಶದಲ್ಲಿ ಕೋಟಿ ಕೋಟಿ ಹಣ ಇದ್ದರೂ ದೇಶವನ್ನು ಲೂಟಿ ಮಾಡುವಂತಹ ರಾಜಕಾರಣಿಗಳು ಮತ್ತು ಅವ್ರ ಜೊತೆ ಇನ್ನೂ ಕೆಲವೊಂದು ಜನ ಸೇರಿ ಸೈನಿಕರು ಮಾಡಿದಂತಹ ಹೆಮ್ಮೆ ಪಡುವಂಥ ಕಾರ್ಯಾಚರಣೆಗಳನ್ನು ಅನುಮಾನಿಸುವಂಥ ಜನ ಒಂದು ಕಡೆ ಆದರೆ, ಇಂತಹ ಬೀದಿ ಬದಿಯಲ್ಲಿ ಹೊಟ್ಟೆಪಾಡಿಯಾಗಿ ದುಡಿಯುವಂಥ ಜನರ ದೇಶ ಪ್ರೇಮ ಮತ್ತು ದೇಶಭಕ್ತಿ ಒಂದು ಕಡೆ, ಕೈ ತುಂಬ ಸಂಬಳ, ಹೆಂಡತಿ ಮಕ್ಕಳ ಜೊತೆ ಚೆನ್ನಾಗಿರುವಂಥ ಕೆಲವೊಬ್ಬ ಪೊಲೀಸರು ಬೀದಿ ಬದಿ ವ್ಯಾಪಾರಿಗಳ ಹತ್ರ 10-20 ರೂಪಾಯಿಗೆ ಪೀಡಿಸುವಂತಹ ಪೊಲೀಸರು ಒಂದು ಕಡೆ ಆದರೆ, ನಮಗೆ ಸಂಬಳ ಬಿಟ್ಟು ಮತ್ತಿನ್ನೇನು ಬೇಡ ಅಂತ ಅನ್ನುವ ಸೈನಿಕರು ಇನ್ನೊಂದು ಕಡೆ. ಇದು ನಮ್ಮ ದೇಶದಲ್ಲಿ ಮಾತ್ರ ನೋಡಬಹುದು. ಅದೇ ಮೊದಲು ಹೇಳಿದ್ನಲ್ಲ, ಮನುಷ್ಯನಿಗೆ ಒಂದು ಹುಚ್ಚಿರ್ಬೇಕಂತ, ಆ ಹುಚ್ಚು ದೇಶ ಪ್ರೇಮವೇ ಯಾಕಾಗಿರಬಾರ್ದು? ಧನ್ಯವಾದ.